ಹೆಂಗ್ ಕೇಳತ್ತಾರ ಮರಿನ?
ಕೇಳಣ್ಣ.
ಅಲ್ಲ, ಅವ್ ಹೆಂಗ್ ಕೇಳತ್ತಾರ?
ಇವ್ ನಾನು ಇವ್ ಹದಿನೆಂಟುವರೆ ಹಂಗೆ ಕೇಳ್ಕೊಂತ.
ಹಾ, ಹದಿನೆಂಟು ಸಾವಿರದ ಐದ್ನೂರು. ನೀವ
ನಾವು ಇಪ್ಪತ್ತೊಂದರಂಗೆ
ಇಪ್ಪತ್ತೊಂದು. ದೋಸ್ತರ ನೋಡ್ರಿ, ಇವು ಮರಿನ ಹದಿನೆಂಟು ಸಾವಿರದ ಐದ್ನೂರ ಹಂಗೆ ಕೇಳಾಕತ್ತಾರಂತ.
ವ್ಯಾಪಾರ ಹದಿನಾಲ್ಕುವರೆ ಹೇಳ್ತೀವಿ.
ಹದಿನಾಲ್ಕು ಸಾವಿರದ ಐದ್ನೂರು. ಹೆಂಗ ಒಂದು ಹತ್ತು ಸಾವಿರ ಬಂದು ಕೊಟ್ಬಿಡ್ತೀರ?
ಇಲ್ರಿ, ಕೊಡಲ್ರಿ.
ಮತ್ತೆ ಹೆಂಗ? ಹಾ, ಹನ್ನೆರಡು ಫೈನಲ್.
ಹನ್ನೆರಡುವರೆ ಹಂಗೆ ಬಂದ್ರೆ ಕೊಡ್ತೀವಿ.
ಹಾಯ್ ದೋಸ್ತರ, ನಮಸ್ಕಾರ. ದೋಸ್ತರ ನೋಡ್ರಿ, ಇವತ್ತು ನಾನು ಕೆರೂರು ಬಜಾರ್ಗೆ ಹೋಗ್ಬೇಕ್ರಿ. ಇವೆಲ್ಲ ಟಗರು ಮರಿಗಳ್ರಿ, ಇಲ್ಲೇನು ನೋಡತ್ತಲ್ರಿ ರಾಜಾವಲಿ. ಇವನ್ನ ನಾನು ಒಂದು ರಾಣೆಬೆನ್ನೂರಿಗೆ ಕಳಿಸ್ಬೇಕಾಗೈತಿ. ಇವನ್ನ ನಾನು ಮಾರಾಟ ಮಾಡಿದ್ದೀನಿ ರೀ. ಹೌದು, ಈ ಮರಿನ ನಾನು ಗಾಡಿಗೆ ಹಾಕಬೇಕು. ಇಲ್ಲಿ ಕೆರೂರು ಬಜಾರಿಗೆ ಗಾಡಿ ಬಂದಿರ್ತಾವ್ರಿ, ಹಾಕಬೇಕು. ಇವರೆಲ್ಲರೂ ಇವು ಮಾರಾಟ ಮಾಡಿಲ್ಲ, ಇವೆಲ್ಲ ಅದಾವು, ಸಾಕ್ಬೇಕ್ರಿ ಇವ್ರನ್ನ. ಓಕೆ, ಒಂಥರ ಲಾಗ್ ಥರ ಇರ್ತೈತಿ ಇದೊಂದು ವಿಡಿಯೋ, ಪೂರ್ತಿಯಾಗಿ ನೋಡಿರಿ. ಮತ್ತು ಮ್ಯಾಗ ನಂದು ಆಟದ ಮರಿಗಳದಾವ್ರಿ, ಅವನು ನಾನು ಗಾಡಿಗೆ ಹಾಕಬೇಕಾಗಿತ್ತು ಇವಾಗ. ಅದು ಯಾವ್ದ್ಯಾವ್ದು ಮರಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇದ್ರಾಗ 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 ಅಲ್ಲಿದ್ದಲ್ಲ ಅದೊಂದು ಬಲ್ಲ ಮರಿ ಒಂದು ಹಾಕ್ಬೇಕು. ಅದೊಂದು ಎರಡು ಮರಿ ಅದಾವ್ರಿ. ಇನ್ನೂ ಒಂದು ಇಲ್ಲೇ ತಲೆ ಈ ಮರಿ ಒಂದು ಹಾಕ್ಬೇಕ್ರಿ. ಅದೇ ಎರಡು ಬೆಂಗಳೂರಿಗೆ. ಈ ಮರಿ ಕೊಟ್ಟಿದ್ದೀನಿ ರೀ ಇಲ್ಲೇ ಕೆರೂರು ಕೆರೂರು ಹುಡುಗರಿಗೆ ಹಾಕ್ಬೇಕು. ಇಷ್ಟಂತೂ ಕೆಲಸ ಐತೆ ನೋಡ್ರಿ ದೋಸ್ತರ. ಈಗೇನಿಲ್ಲ, ಪಟ ಪಟ ಇವು ಮರಿ ಅಷ್ಟು ಮೇಯಿಸ್ಬೇಕು. ಮೇಯ್ಸ್ ಕಾಸಿ ನಾನೀಗ ಹೊರಡ್ಬೇಕು ನೋಡ್ರಿ. ಬೈಕ್ ತೊಗೊಂಡು ಹೋಗ್ಬೇಕು. ನಮ್ಮ ತಮ್ಮಾರ ಗಾಡಿಗೆ ಹಾಕಿ ಕಳಿಸ್ತಾರೆ. ಏಳು ಗಂಟೆಗೆ ಕೆರೂರಿಗೆ ಗಾಡಿ ಬರ್ತೈತಿ, ಆ ಕಡೆಯಿಂದ ಆ ಕಡೆ ಹಾಕಿ ಕಳಿಸ್ಬೇಕ್ರೆ. ದೋಸ್ತರ ನಮಸ್ಕಾರ, ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇವತ್ತೈತ್ರಿ ಮಂಗಳವಾರ, ಕೆರೂರು ಕುರಿ ಸಂತೆ ಇದೆ. ಇಲ್ಲಿ ಮರಿಗಳ ವ್ಯಾಪಾರ ಯಾವ ರೀತಿ ನಡೆದಂತೇಳಿ ಆಲ್ಮೋಸ್ಟ್ ತಿಳ್ಕೊಂಡ್ರಿ. ನೋಡ್ರಿ ದೋಸ್ತರ, ಇಲ್ಲೇ ನೋಡತ್ತಲ್ಲ ಮರಿವ, ಎಷ್ಟು ರೇಟ್ ಹೇಳತ್ತಾರ ನೋಡೋಣ. ನೋಡ್ರಿ, ಮರಿ ಎಲ್ಲ ಚಲೋ ಅದ ರೀ ದೋಸ್ತರ. ಆಲ್ಮೋಸ್ಟು ಇದೊಂದು ಹಂಡ್ ಐತ್ರಿ, ಅದೊಂದು ಕ್ಯಾಂದ್ ಐತಿ. ಹದಿನೆಂಟು ಸಾವಿರಕ್ಕೆ ಎಲ್ಲ ಕೆಲವು ಕೇಳ್ಯಾರಂತಾರ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ಇವಕ್ಕೆ. ಲೈವ್ ವೇಟ್ ಆಲ್ಮೋಸ್ಟ್ ನಲ್ವತ್ತೈದು ಕೆ ಜಿ ಐತ್ರಿ ಇದು. ಆಮೇಲೆ ಇಲ್ಲಿ ಅದ ನೋಡ್ರಿ, ಇವಕ್ಕೆ ಹದಿನೈದುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ಅವ್ರು ಹುಡುಗರು. ಮರಿ ಸ್ವಲ್ಪ ಹೆಚ್ಚು ಕಡಿಮೆ ಐತ್ರಿ, ಸಣ್ಣದೈತಿ ಮರಿ. ಆ ಕಡೆ ಏನದಲ್ರಿ ಮರಿ, ಅವು ಹದಿನಾಲ್ಕನ ಹದಿಮೂರುವರೆಗೆ ವ್ಯಾಪಾರ ಮುಗ್ದ ನೋಡ್ರಿ. ಆರು ಮರಿ ಅವು, ಸಾರಿ ನಾಲ್ಕು ಮರಿ ನೋಡ್ರಿ, ನಾಲ್ಕು. ರೇಟ್ ಎಷ್ಟಲ್ಲ ಅದ
ಕೇಳ. ನಾಲ್ಕಲ್ಲಿ ಐತಿ.
ದೋಸ್ತರ? ನೋಡ್ರಿ, ನಾಲ್ಕಲ್ಲಿ ಮರಿ ಐತ್ ನೋಡ್ರಿ. ಸೈಜ್ ಒಳ್ಳೆ ಸೈಜ್ ನೋಡ್ರಿ ಅದು. ಏನು ರೇಟ್ ಏನು ಹೇಳಿ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ರೂಪಾಯಿ ದೋಸ್ತರು, ಅರವತ್ತೈದು ಸಾವಿರ ರೂಪಾಯಿ ಹೇಳಾರ ನೋಡ್ರಿ ಅದಕ್ಕೆ. ಅಣ್ಣ ನಲ್ವತ್ತರೊಳಗೆ ಆಗತ್ತಣ್ಣ?
ನಲವತ್ತರ ಇಲ್ಲ, ಐವತ್ತರ ಮ್ಯಾಗ.
ಮತ್ತೇಟ ಐವತ್ತರ ಮ್ಯಾಗ ದೋಸ್ತರ ನೋಡ್ರಿ, ಐವತ್ತರ ಮ್ಯಾಗ ವ್ಯಾಪಾರ ಆಗತ್ತಂತಾರ ನೋಡ್ರಿ ಇದಕ್ಕೆ. ಈ ಮರಿಗೆ ಮರಿ ಚಲೋ ಐತ್ರಿ ಅದು. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲಿ ಅಣ್ಣ.
ನಾಲ್ಕಲ್ಲ? ಹಾ, ನಾಲ್ಕಲ್ಲ ಐತಿ ನೋಡ್ರಿ. ಕರಿ ಕಣ್ಣ ಕರಿ ಕೋಡ ಚಲೋ ಐತಿ.
ಏನ್ ಹೇಳತ್ತಿ ದೋಸ್ತ ಇವಕ್ಕ?
ಹದಿನಾರು ರೀ.
ಹದಿನಾರುವರಿ ದೋಸ್ತರ, ಹದಿನಾರುವರೆ ಸಾವಿರ ಹೇಳತ್ತಾರ ನೋಡ್ರಿ ಅನ್ನೋರಿ ಮರಿಗೆ. ಏನ ಆರಾಮ್ ರೀ? ನಿಮ್ಮ ಹೆಸರಣ್ಣ?
ಆರಾಮ್ ನೋಡ್ರಿ. ಸೈಯದ್ ಬೇಪಾರಿ.
ಸೈಯದ್ ವ್ಯಾಪಾರಿ. ಎಸ್ ಅದಾವನ್ ಮರಿ?
ಮರಿ ನಾಲ್ಕು ಅದಾವ್ರಿ ಈಗ.
ಇವು ಇಸ ಅದಾವನ?
ಹಾಂ ರೀ.
ಎಷ್ಟು ಕೊಟ್ರಿ ಇವತ್ತ?
ಇವತ್ತೊಂದು ಹತ್ತು ಮರಿ ಕೊಟ್ಟಿರಿ.
ಹತ್ತು ಮರಿ ಕೊಟ್ರನ? ಹೆಂಗೆ ಜೋರ ಐತೆ ವ್ಯಾಪಾರ ಇವತ್ತ?
ಯಾವಾರ ಡೌನ್ ಐತ್ರಿ, ಯಾರೂ ಬಂದಿಲ್ರಿ ತಗೊಳ್ಳೋರು.
ಕಮ್ಮಿ ಐತೆ.
ಮಾಲ್ ಭಾಳ ಬಂದ್ಬಿಟ್ಟಿತ್ತು ಬದಕ್.
ಮಟ ಮಟನ್ ಲೆಕ್ಕ ಹೊಂಟತೆ?
ಮಟನ್ ಇಲ್ರಿ, ಈ ತುಟ್ಟಿ ಐತಿ.
ಅಲ್ಲ, ಮಟನ್ ಲೆಕ್ಕ ಮೂವ್ಮೆಂಟ್ ಆಗತ್ತಾ?
ಏ ಆಗಲ್ರಿ.
ಹಾಂ, ಇವತ್ತಿನ ರೇಟ್ ಮಟನ್ ಏನು ರೇಟ್ ನಡೆಯಕತ್ತೈತಿ? ಲೈವ್ ವೇಟ್
ಏಳುವರೆ ನಡಾಯ್ತೈತ್ರಿ.
ಏಳ್ನೂರ ಐವತ್ತು ರೂಪಾಯಿ ನಡೆಯತ್ತ ಲೈವ್ ವೇಟ್.
ಹಾಂ ರೀ. ಹಾಂ,
ಹಾಂ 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 ಅಂದ್ರೆ ನಾರ್ಮಲ್ ಏನು ರೇಟಿಗೆ ಕೊಡ್ಬೇಕು ಹೇಳ?
ನಾರ್ಮಲ್ ಕೊಡ್ಬೇಕ್ರಿ, ನೋಡಿ ಆಯ್ತು ಕೊಡುವುದು ಈಗ ಆರುನೂರು ಕೊಡ್ಬೇಕು.
ಆರುವರೆ ನೂರು ಏಳ್ನೂರು. ಹಾಂ ಹಾಂ ಓಕೆ ಓಕೆ. ಏನು ಹೇಳಿ ಅಣ್ಣ ಅವಕ್ಕ? ಹೇಳ್ರಿ, ಏನು ಹೇಳಿರಿ?
ಎರಡು ಹಾಕ್ರಿ. ಮೂವತ್ತೊಂದು ಜೋಡಿ.
ಮೂವತ್ತೊಂದು ಸಾವಿರ ಜೋಡಿ ಜೋಡಿ ದೋಸ್ತರ ಹದಿನೈದುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಅನ್ನೋರು ಮರಿಗೆ.
ಹಾಂ,
ಹೆಂಗೆ ಕೇಳಕತ್ತಾರ ಸೌಕರ?
ಹದಿನಾಲ್ಕರಂಗೆ ಕೇಳ್ತಾರೆ ನೋಡ್ರಿ.
ಹದಿನಾಲ್ಕರಂಗ. ಹಾಂ ಹಾಂ ಹೆಂಗೈತಿ ಮರಿ? ಕೊಯ್ಸಿ ಎಷ್ಟು ಕೊಟ್ರಿ ಇವತ್ತ?
ಇವತ್ತೊಂದು ಏಳು ಕೊಟ್ಟಿ ನೋಡ್ರಿ.
ಏಳು ಕೊಟ್ರಿ. ಜೋರ್ ಐತ್ರಿ ಹಂಗಾರೆ ವ್ಯಾಪಾರ.
ಎಲ್ಲಿ ಜೋರಿಲ್ಲ, ಯಾವಾರ ದಸರಾ ಯಾರು ಇಲ್ಲ ಇವತ್ತು.
<laughs> ಹಂಗಂತೀರ? ಎಷ್ಟು ಹಾಕಿರಿ ಮರಿ?
ಹಾಂ, ಗಾಡಿಗೆಲ್ಲ ರಾಮಗ್ ಕೊಟ್ಟಿ ನೋಡ್ರಿ.
ಗಾಡಿಗೆ ಏನಾರ ಹಾಕಿದ್ರೇನ? ಅವ್ರಿಗೆ ಎಷ್ಟು ಕೊಟ್ರಿ?
ಹಾಂ, ಒಂದು ಏಳು ಕೊಟ್ಟಿನಿ.
ಏಳು ಮರಿ ದೋಸ್ತರ ಅಲ್ಲಿ ಅದಾವಲ್ರಿ ಮರಿ, ಅದ್ರ ಏಳು ಮರಿ ಕೊಟ್ರ ನೋಡ್ರಿ ಒಬ್ರು. ಹೆಂಗ್ ಕೇಳತ್ತಾರ ಮರಿನ?
ಕೇಳಣ್ಣ.
ಅಲ್ಲ, ಅವ್ ಹೆಂಗ್ ಕೇಳತ್ತಾರ?
ಇವ್ ನಾನು ಇವು ಹದಿನೆಂಟುವರೆ ಹಂಗೆ ಕೇಳ್ಕೊಂತ.
ಹಾ, ಹದಿನೆಂಟು ಸಾವಿರದ ಐದ್ನೂರು. ನೀವ
ನಾವು ಇಪ್ಪತ್ತೊಂದರಂಗೆ.
ಇಪ್ಪತ್ತೊಂದ. ದೋಸ್ತರ ನೋಡ್ರಿ, ಇವು ಮರಿನ ಹದಿನೆಂಟು ಸಾವಿರದ ಐದ್ನೂರ ಹಂಗೆ ಕೇಳಾಕತ್ತಾರಂತ. ಓನರ್ ಇಪ್ಪತ್ತೊಂದು ಸಾವಿರ ಆದ್ರ ಕೊಡ್ತೀನಿ ಅನ್ನತ್ತಾರ ನೋಡ್ರಿ. ಅಂದ್ರೆ ಇಪ್ಪತ್ತರ ಮ್ಯಾಗ ಕೊಡ್ತೀನಿ ಅಂತಾರ ನೋಡ್ರಿ ಮರಿ. ದೋಸ್ತರ ಈ ಸಲ ಈ ಮರಿ ಭಾಳ ಮೂವ್ಮೆಂಟ್ ಆಗೈತೆ ನೋಡ್ರಿ ನಮ್ದು ಅಮೀನಗಡ ಕೆರೂರು ಮುದೋಳ್ನ್ಯಾಗ. ಈ ಸೈಜಿನ ಮರಿ ಭಾಳ ಮೂವ್ಮೆಂಟ್ ರೀ, ಒಳ್ಳೆ ಭಯಂಕರ ರೇಟ ದೋಸ್ತರ ನೋಡ್ರಿ. ಇವು ಆಲ್ಮೋಸ್ಟ್ ಒಂದು ಐದ ಆರು ತಿಂಗಳು ಮರಿ ಅದಾವ ನೋಡ್ರಿ ಇವು. ಲೈವ್ ವೇಟ್ ಇಪ್ಪತ್ನಾಲ್ಕ ಇಪ್ಪತ್ತೈದರ ಒಳಗೆ ಬರ್ತ್ರಿ. ಇದ್ರದ್ದು ರೇಟ್ ಇವತ್ತ ಏನು ವ್ಯಾಪಾರ ಹೇಳತ್ತಾರ ನೋಡೋಣ. ನನ್ನ ರೇಟ್ ಅಂತ ಒಂದು ಹನ್ನೊಂದುವರೆ ಸಾವಿರ ಆದ್ರ ಜಾಸ್ತಿ ಆತ. ಕೇಳೋಣ ಎಷ್ಟು ಹೇಳ್ತಾರ ಅಂತೇಳಿ. ಏನ ಏನು ಹೇಳತ್ತೆ ವ್ಯಾಪಾರ ಅವಕ್ಕ?
ವ್ಯಾಪಾರ ಹದಿನಾಲ್ಕುವರೆ ಹೇಳ್ತೀವಿ ರೀ.
ಹದಿನಾಲ್ಕು ಸಾವಿರದ ಐದ್ನೂರು. ಹೆಂಗ ಒಂದು ಹತ್ತು ಸಾವಿರ ಬಂದು ಕೊಟ್ಬಿಡ್ತೀರ?
ಇಲ್ರಿ, ಕೊಡಲ್ರಿ, ಗಂಟು ಕೊಡಟಿಲ್ರಿ.
ಮತ್ತೆ ಹೆಂಗ? ಹಾಂ, ಹನ್ನೆರಡು ಫೈನಲ್.
ಹನ್ನೆರಡುವರೆ ಹಂಗೆ ಬಂದ್ರೆ ಕೊಡ್ತೀವಿ ರೀ.
ಒಂದು ಹನ್ನೊಂದರಂಗೆ ಹಾಕೋಣ?
ಆಗಲ್ರಿ.
ಆಗುಲ್ಲ
ಏನೋ ಭಾಳ ಅಂದ್ರೆ ಇನ್ನೊಂದು ಎರಡು ನೂರು ಹೆಚ್ಚು ಕಡಿಮೆ ಆಗ್ಬೋದು ರೀ.
ಅಂದ್ರೆ ಹನ್ನೊಂದರ ಮ್ಯಾಗನ?
ಹನ್ನೆರಡರ ಮೇಲೆ ರೀ.
ಹನ್ನೆರಡರ ಮೇಲೆ. ಓಕೆ ದೋಸ್ತರ ನೋಡ್ರಿ, ನಾನು ಹೇಳಿದ್ನಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಂದ್ರೆ ಆಲ್ಮೋಸ್ಟ್ ಒಂದು ಹನ್ನೊಂದುವರೆ ಹಿಂಗೆ ತೊಗೊಂಡಿರ್ತಾರೆ. ಎರಡು ಮುನ್ನೂರು ರೂಪಾಯಿ ಲಾಭದ ಮ್ಯಾಗ ಅವ್ರು ಮತ್ತೆ ಕೊಡ್ಬೇಕಲ್ಲ, ಹಂಗಾಗಿ ಚಲೋ ಅದಾವ್ರಿ ಮರಿ. ಇವ್ರ ನಂಬರ್ ಇವತ್ತು ಹಾಕಿಬಿಡ್ತೇನೆ ರೀ ನಾನು. ಯಾರು ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡಿಸಿ ಡೈರೆಕ್ಟ್ ಅವ್ರ ಜೊತೆ ಮಾತಾಡ್ಬೋದು. ನಂಬರ್ ಹೇಳ್ಬಿಡ ನಿಮ್ದು.
Nine five three five eight two six eight five three.
ಹಾಂ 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 ದೋಸ್ತರ ನೋಡ್ರಿ, ಇವ್ರ ಹತ್ರ ಮರಿ ಇರ್ತಾವೆ. ಯಾರ ಫೋ ಇಂಟ್ರೆಸ್ಟ್ ಇದ್ರೆ ಫೋನ್ ಮಾಡಿ ಮಾತಾಡ್ರಿ. ನೀವು ಬಂದ್ ಕಾಸು ತಗೋಬಹುದು. ಓಕೆ ದೋಸ್ತರ, ಮರಿ ಚಲೋ ಅದ ನೋಡ್ರಿ.
ಸಾಕಾರ ಇವಕ್ಕೇನು ಹೇಳಪ್ಪ ವ್ಯಾಪಾರ?
ಹೇಳ್ರಿ.
ಹೇಳ್ರಿ ವ್ಯಾಪಾರ.
ಹನ್ನೊಂದುವರೆ ಹೇಳೇನ್ರಿ.
ಹನ್ನೊಂದುವರೆ ಸಾವಿರ.
ಹ್ಞೂ ರೀ.
ದೋಸ್ತರು ನೋಡ್ರಿ, ಇವ ಹನ್ನೊಂದುವರೆ ಸಾವಿರ ಹೇಳತ್ತಾರ. ಮಟನ್ ಲೆಕ್ಕದಾಗ ಲೆಕ್ಕ ಮಾಡಿದ್ರು ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದ ಎಂಟ ಎಂಟೂವರೆ ಅಷ್ಟೇ ರೀ. ಅವ್ರೇನು ಹೇಳ್ತಾರ ನೋಡೋಣ. ಏನ ಫೈನಲ್ ಏನಾಗುತ್ತೋ?
ಹತ್ತುವರೆ ಹಂಗಾದ್ರೆ ಕೊಡ್ತೇನೆ ನೋಡ್ರಿ ಫೈನಲ್.
ಭಾಳ ತಲೋಣ
ನೋಡ್ರಿ, ಮಾಲೆ ಆಗೈತೆ ಅದ, ಎಳಗ್ ಮಾಲ, ಎಂತಾದ್ರ ಮಾಲ ಅಲ್ರಿ ನೋಡ್ರಿ ನೀವು. ಎಲ್ಲ ನೋಡ್ರಿ ಇಲ್ಲಿ.
ಕೊಡ್ದ ಹೇಳ್ಬಿಡಿ, ಇಷ್ಟ ಆದ್ರೆ ಇಷ್ಟು ಹಿಂಗಂತೇಳಿ.
ಹತ್ತು ಸಾವಿರದಂಗ ಆದ್ರೆ ಓದ್ ಬಿಡುದು.
ಹತ್ತು ಸಾವಿರ ದೋಸ್ತರು ನೋಡ್ರಿ, ಹತ್ತು ಸಾವಿರದಂಗ ಆದ್ರೆ ಒಯ್ದು ಬಿಡುದು ಅಂತ ಹೇಳತ್ತಾರ್ರಿ.
ಹ್ಞೂ ರೀ.
ಇವ್ರ ನಂಬರ್ನು ಕೊಡ್ತೀನಿ ನಿಮ್ಗೆ. ಏನ ನಿನ್ನ ನಂಬರ್ ಐತನಾ?
ಐತ್ರಿ.
ಕೊಡ.
Six three six four five two double one double six.
Six three six four five two double one double six. ದೋಸ್ತ ನೋಡ್ರಿ, ಯಾರಾದ್ರೂ ಫೋನ್ ಮಾಡ್ರಿ, ನಿಮಗೂ ಹೆಲ್ಪ್ ಆಕತ್ತೆ, ಪಾಪ ಅವ್ರಿಗೂ ಹೆಲ್ಪ್ ಆಕತ್ತೆ. ಓಕೆ, ಇದಕ್ಕೇನು ಹೇಳ್ತಾರೆ ನೋಡ. ಏನ ಇದಕ್ಕೇನು ಹೇಳಪ್ಪ ವ್ಯಾಪಾರ ಹೇಳ? ಹನ್ನೆರಡು ಸಾವಿರದ ಐದ್ನೂರು. ದೋಸ್ತರು ನೋಡ್ರಿ, ಹನ್ನೆರಡು ಸಾವಿರದ ಐದ್ನೂರು ಹೇಳತ್ತಾರ. ಮತ್ತೆ ಇನ್ನೊಂದು, ಈ ಎಳಗ ಮರಿಗೆ ಯಾಕೆಷ್ಟು ಡಿಮ್ಯಾಂಡ್ ಅಪ್ಪ ಅಂದ್ರ, ಎಲ್ಲಾರು ಬಕ್ರೀದಿಗೋಸ್ಕರ ಏನು ಸಾಕ್ತಾರ ನೋಡ್ರಿ, ಅದ ಫೇಮಸ್ ಆಗ್ಬಿಡತ್ತೆ. ಆ ಕಡೆ ಆ, ದೊಡ್ಡ ಮರಿ ಕಡೆ ಹೋದೆಪ್ಪ ಅಂತಂದ್ರ ಅದು ನಿಮಗ ಸಿಕ್ಕಾಪಟ್ಟೆ ರೇಟ್ ಐತ್ರಿ ಅದು. ಆ, ಅದು ರೇಟ್ ನಿಮಗ ಇಪ್ಪತ್ತು ಸಾವಿರ, ಹದಿನೆಂಟುವರೆ ಸಾವಿರ ಹಿಂಗೆಲ್ಲ ಐತ್ರಿ. ಆ, ಹಂಗಾಗಿ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಭಾಳ, ಹಂಗಾಗಿ ಸಣ್ಣ ಮರಿಗೂ ಡಿಮ್ಯಾಂಡ್ ರೀ. ಆ, ವ್ಯಾಪಾರ ಏನ್ ಹೇಳೇನ ಇದಕ್ಕ? ಹದಿನಾರುವರೆ ಸಾವಿರ. ದೋಸ್ತ ನೋಡ್ರಿ, ಹದಿನಾರುವರೆ ಸಾವಿರ ರೂಪಾಯಿ ಇದಕ್ಕೆ ಹೇಳಾಕತ್ತಾರ. ನಾ ಒಂದು ಹನ್ನೆರಡಕ್ಕೆ ಮುಗಿತೈತೇನೆ ಇದು? ಹದಿನಾಲ್ಕು ಸಾವಿರ ಫೈನಲ್? ಹದಿನಾಲ್ಕು ಕೇಳತ್ತಾರ ದೋಸ್ತ ನೋಡ್ರಿ, ಈ ಮರಿ ಹದಿನಾಲ್ಕು ಕೇಳಾಕತ್ತಾರಂತ್ರಿ ಆಲ್ಮೋಸ್ಟ್. ಹಾ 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 ಆ ದೋಸ್ತರ, ಆಲ್ಮೋಸ್ಟ್ ಇದು ಒಂದು ಮೂವತ್ತೆರಡು ಕೆ ಜಿ ಹಿಂಗೆ ಬರ್ತೈತ್ರಿ ಲೈವ್ ವೇಟ್. ಮಟನ್ ಹದಿನಾರು ಕೆ ಜಿದು ಇದು. ಹದಿನಾರ ಹದಿನಾರು ಕೆ ಜಿ ಬರ್ತರಿ ಮಟನ್. ಆಲ್ಮೋಸ್ಟ್ ಮಟನ್ ಲೆಕ್ಕದಾಗ ಅಂದ್ರೆ ಎಳಗ ಅಂತರೂ ಎಪ್ಪತ್ತು ಪರ್ಸೆಂಟ್ ಭಾಳ ರೇ ಕಷ್ಟ. ಮಟನ್ ಲೆಕ್ಕದಾಗ ಭಾಳ ಸಿಗೋದು ಕಷ್ಟ ರೀ. ದೋಸ್ತರ ನೋಡ್ರಿ, ತಗೋಬೋದ್ರಿ. ಅದನ್ನೇ ಸಾಕೋರು ಏಳುವರೆ ಸಾವಿರಕ್ಕೆ ತೊಗೊಂಡೋಗಿ ಸಾಕಾಕ ಅಡ್ಡಿಲ್ರಿ. ಆ ಒಂದ್ ಎರಡು ತಿಂಗಳು ಸಾಕ್ಬಿಟ್ರೆ ಹತ್ತುವರೆ ಹನ್ನೊಂದು ಸಾವಿರಕ್ಕೆ ಮಾರ್ತ ನೋಡ್ರಿ ಮರಿದ. ಚಲೋ ಐತಿ ಮರಿ. ಇಂಥದ್ದು ತೊಗೊಂಡೋಗ ಸಾಕಕ್ಕೆ ಅಡ್ಡಿಲ್ಲ. ಏಳುವರೆ ಸಾವಿರ ರೂಪಾಯಿ ಬೆಸ್ಟ್ ರೇಟ್. ಬಟ್ ನಿಮಗೊಂದು ಚೀಸ್ ಹೇಳ್ತೀನಿ ರೀ, ನೆನಪಿರ್ಲಿ. ಇದು ಏಳುವರೆ ಸಾವಿರಕ್ಕೇನ ಅವರು ವ್ಯಾಪಾರ ಮಾಡೋರು ಏಳುವರೆ ಸಾವಿರಕ್ಕೆ ತೊಗೊಂಡು ಅವ್ರು ನೆಕ್ಸ್ಟ್ ಏಳು ಸಾವಿರದ ಎಂಟುನೂರು ಏಳ್ನೂರಕ್ಕೆ ಮಾರ್ತಾರ. ಬಟ್ ಇಲ್ಲಿ ಏನು ಮಾಡ್ಬೇಕು, ಡೈರೆಕ್ಟ್ ರೈತರೇ ಬಂದು ಈ ರೀತಿ ರೇಟ್ ಒಳಗೆ ತೊಗೊಂಡ್ರೆ ಅವ್ರಿಗೆ ಇನ್ನೂ ಎರಡು ನೂರು ರೂಪಾಯಿ ಉಳಿತೈತಿ. ಎರಡು ನೂರು ರೂಪಾಯಿ ಆಲ್ಮೋಸ್ಟ್ ಒಂದು ಹದಿನೈದು ದಿನದ ಫೀಡಿಂದ ನಿಮ್ಗೆ ಖರ್ಚು ಉಳಿತೈತಿ ರೀ ಇದ್ರೊಳಗೆ. ಇದು ದೋಸ್ತರ ಹನ್ನೆರಡುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಿದ್ದಕ್ಕೆ ಈಗ ಏನಾದ್ರೂ ಕೊಡ್ಬೋದು ಆಲ್ಮೋಸ್ಟ್. ಕೇಳಂಬರಿ ಅಣ್ಣ, ಹೆಂಗೋ ಇವ ಹೇಳ, ಕೊಡ್ದು ಹೇಳಂಗಿಲ್ಲ ಮರಿ. ಒಂಬತ್ತುವರಿಲಿ ಫೈನಲ್ ಒಂಬತ್ತುವರೆ.
ಕೇಳ್ಯಾರಿ ಹನ್ನೊಂದುವರೆ ಹಂಗೆ ನಾ ಹೇಳೀನಿ.
ಹಾ ಹಾ ದೋಸ್ತರ ನೋಡ್ರಿ, ಒಂಬತ್ತುವರೆಲಿ ಫೈನಲ್ ಕೇಳ್ಯಾರಂತ. ಅಷ್ಟೇ ರೇಟ್ ಇದೆ ಆಲ್ಮೋಸ್ಟ್ ಒಂದು ಒಂಬತ್ತ, ನನ್ನ ಪ್ರಕಾರ ಒಂಬತ್ತು ಆದ್ರೆ ಭಾಳ ಆತ. ಸುಮಾರು ಕಂಡ ಇಲ್ಲ ಆಲ್ಮೋಸ್ಟ್ ನನ್ನ ಪ್ರಕಾರ ಇದು ಇಪ್ಪತ್ತ ಹದಿನೆಂಟು ಇಪ್ಪತ್ತು ಹದಿನೆಂಟು ಬರ್ತದ್ರಿ. ಎಂಟು ಕೆ ಜಿ ಒಂಬತ್ತು ಕೆ ಜಿ ಮಟನ್ ನೋಡ್ರಿ, ಈ ರೀತಿ ಐತಿ. ಒಟ್ಟು ಶೋಕಿ ನೋಡ್ರಿ ಇದು, ಒಟ್ಟ ಬಕ್ರೀದಿಗೆ ಶೋಕಿ ಶೋಕಿ ಮಾರ್ತತ್ ನೋಡ್ರಿ ದೋಸ್ತ. ನೋಡ್ರಿ ಒಂದಿಷ್ಟು ಮರಿ ಅದ ನೋಡ್ರಿ. ಆಲ್ಮೋಸ್ಟ್ ಎಷ್ಟು ಅದ ಮರಿ ಇವ?
ಇವು ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು ಮರಿ ಅದ ನೋಡ್ರಿ. ಏನು ವ್ಯಾಪಾರ ಹೇಳ್ತಾರ ನೋಡೋಣ. ಅಣ್ಣ ಏನ್ ಹೇಳ್ತಾರೆ ವ್ಯಾಪಾರ ಅವಕ್ಕ?
ಹದಿನೈದು ಸಾವಿರ.
ಹದಿನೈದು ಸಾವಿರ ದೋಸ್ತರ, ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ್ರಿ. ಹೆಂಗ್ ಕೇಳಾಕತ್ತೀರ?
ಇವು ಹನ್ನೆರಡುವರೆ ಹಿಂಗೆ ಕೇಳಕತ್ತಾರೆ. ಹದಿಮೂರು
ಹನ್ನೆರಡುವರೆಲಿ ಕೇಳತ್ತೀರಿ. ಹಾ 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 ದೋಸ್ತರ ಹನ್ನೆರಡುವರೆಲಿ ಕೇಳತ್ತಾರ. Live weight almost thirty near ಐತಿ ನೋಡ್ರಿ, ಮೂವತ್ತು ಕೆ ಜಿ ಹತ್ತತ್ರ ಐತಿ. ಆ ನಿಮ್ಮದು ಫೈನಲ್ ರೀ?
ಹದಿನಾಲ್ಕು ಬಂದು ಕೊಟ್ಟು
ಹದಿನಾಲ್ಕು ಸಾವಿರ ದೋಸ್ತರ ನೋಡ್ರಿ, ಹದಿನಾಲ್ಕು ಸಾವಿರ ಬಂದ್ರು ಕೊಟ್ಟು ಬಿಡ್ತೀನಿ ಅಂತಾರ. ಇನ್ನೊಂದ್ ಸ್ವಲ್ಪ ಹಾ ಇನ್ನೊಂದ್ ಸ್ವಲ್ಪ ಗುದ್ದಾಡ್ರಿ ಹಾಕತ್ರಿ ಮರಿ. ದೋಸ್ತರ ಇದು ಮರಿ ಹೆಂಗಿಲ್ರ ನಿಮ್ಗೆ ಇದ್ರ ಚೀಸ್ ಹೇಳ್ತೀನಿ ನಾನು, ಇದ್ರದೊಂದು ಅನುಭವ ಹೇಳ್ತೀನಿ. ಇದೇನು ಕುದ್ಲ ಕತ್ತರಿಸ್ಯಾರಲ್ರಿ, ಚಲೋ ಅಂತ ಮೇಯ್ಸ್ಬಿಟ್ರ ಒಳ್ಳೆ ಗ್ರೋತ್ ಬರುತ್ತೆ ನೋಡ್ರಿ. ಅಲ್ಲೇ ಡುಮ್ಕ ಆಗತ್ತ, ಸ್ವಲ್ಪ ಸೈಜ್ ಕಮ್ಮಿ ಐತೆ, ಡುಮ್ಕ ಆಗತ್ತ, ಒಳ್ಳೆ ತೂಕ ಬರುತ್ತೆ ನೋಡ್ರಿ ಮರಿ, ಚಲೋ ತೂಕ ಬರ್ತೈತೆ ಆಲ್ಮೋಸ್ಟ್. ಬಟ್ ಇದನ್ನ ಮರಿ ಯಾರ ಇವ್ರಿಗೆ ಕೊಟ್ಟಿದಾರೋ ಅವ್ರು ಕರೆಕ್ಟಾಗಿ ಮೇಯ್ಸಿಲ್ಲ ಇದನ್ನ. ಇನ್ನ ಮೇಯ್ಸಿದ್ರೆ ಇನ್ನ ಭಾಳ ಚಲೋ ಬರುತ್ತೆ ನೋಡ್ರಿ ಇದು. ಇದು ನೋಡ್ರಿ ಕೆಂದ ಮರಿ ಇದೆ. ಇದು ಮರಿ ಹಿಂಗ್ ಇರಬಾರ್ದು ಇದು, ಮೇಯ್ಸಿದಾಗ ಹೊಡೆತಕ್ಕೆ ಕಣ ತೂಕ ಬರ್ತದ. ಇದನ್ನು ಮೇಯ್ಸಿಲ್ಲ ಮರಿ, ಅಂದ್ರೆ ಮರಿ ಅಷ್ಟು ಚೆನ್ನಾಗಿ ಮೇಯ್ಸಿಲ್ಲ. ಇವು ಎಲ್ಲ ಕಾಣಬಾರ್ದು ನೋಡ್ರಿ ಮೇಯ್ಸಿದ್ರ, ಇವು ಎಂದವಲ್ಲ ಇವು ಕಾಣಬಾರ್ದು, ಆ ರೀತಿ ಮೇಯ್ಬೇಕು. ಲಿವರ್ ಟಾನಿಕ್, ಕ್ಯಾಲ್ಸಿಯಮ್, ಕರೆಕ್ಟಾಗಿ ಫೀಡ್ ಬಿತ್ತಪ್ಪ ಅಂದ್ರೆ ಮರಿ ಭಾಳ ಸೈಜು ತೂಕ ಹೆವಿ ಬಂದ್ಬಿಡ್ತೀರಿ ಮರಿ. ನೋಡ್ರಿ ಅಲ್ಲಿ ವ್ಯಾಪಾರ ಕೇಳತ್ತಾರ ನೋಡ್ರಿ ದೋಸ್ತರ.
ಏನ್ ಸಾಮರ್ಥ್ಯ ನಾ ನಿನಗೆ ಬರ್ತಿಲ್ಲ ಸಾಮರ್ಥ್ಯ ಯಾರ ಇಲ್ಲ ಇಲ್ಲ ಇಲ್ಲೇನು ಬರುವಲ್ಲ ನಾನು ಯಾರಿಗೆ ಅನ್ಯಾಯ ಮಾಡಿಲ್ಲ.
ದೋಸ್ತರ ನೋಡ್ರಿ, ಹನ್ನೆರಡು ಸಾವಿರದ ಒಂದು ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳತ್ತಾರ ನೋಡ್ರಿ ಇವಕ್ಕ. ಹನ್ನೆರಡು ಸಾವಿರದ ಐದ್ನೂರ ಹನ್ನೆರಡು ಸಾವಿರದ ಆರ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳತ್ತಾರ ನೋಡ್ರಿ
ಬೇಕಾದ್ ನೋಡ್ಕೊನಿ.
ದೋಸ್ತರ. ನೋಡ್ರಿ ಮರಿ ಹೆಂಗೈತದ. ಏನ್ ಹೇಳೋ ಸರ್ ರೇಟ?
ಇವು ಅರವತ್ತೈದು ಹೇಳಿರಿ.
ಅರವತ್ತೈದು ಸಾವಿರ ಜೋಡಿ ದೋಸ್ತರ, ಅರವತ್ತೈದು ಸಾವಿರ ರೂಪಾಯಿ ನೋಡ್ರಿ, ಸಿಕ್ಸ್ಟಿ ಫೈವ್ ತೌಸಂಡ್ ಜೋಡಿ.
ನಲವತ್ತೈದಕ್ಕೆ ಕೇಳ್ತಾರೆ.
ನಲವತ್ತೈದು ಸಾವಿರಕ್ಕ? ಹಾ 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 ದೋಸ್ತರ ಇಪ್ಪತ್ತೆರಡುವರೆ ಸಾವಿರದಂಗೆ ಕೇಳಾಕತ್ತಾರ ನೋಡ್ರಿ ಎರಡು ಮರಿ.
ದೋಸ್ತರ ನೋಡ್ರಿ, ಇಲ್ಲಿ ಐತಲ್ಲ ಮರಿ ಇದೆ ನಲ್ವತ್ತೆಂಟು ಸಾವಿರ ಅಂತ ನೋಡ್ರಿ. ಎಷ್ಟಲ್ಲ ಅದ?
ಇದು ಆರಲ್ಲ.
ಆರಲ್ಲ ದೋಸ್ತರ, ಆರಲ್ ಮರಿ ನೋಡ್ರಿ, ನಲ್ವತ್ತೆಂಟು ಸಾವಿರ ಕೇಳ್ತಾರ. ಮರಿ ಚಲೋ ಐತಿ ನೋಡ್ರಿ, ನಲ್ವತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರ ವ್ಯಾಪಾರ. ಹೆಂಗೆ ಕೇಳತ್ತಾರಣ?
ಮೂವತ್ತೆರಡು ಕೇಳ.
ಮೂವತ್ತೆರಡು ಸಾವಿರ ಮಟ ಕೇಳ್ಯಾರ. ನಿಮ್ದ?
ಒಂದು ಮೂವತ್ತೈದು ಆದ್ರೆ
ಮೂವತ್ತೈದು ಸಾವಿರ ಬಂದ್ರೆ ಕೊಡೋದು. ಓಕೆ, ಯಾವ್ರಣ್ಣ?
ಸುಳಿ ಬಾವಿ.
ಸುಳಿಬಾರೇನ್ರಿ? ಹಾಂ ಹಾಂ. ದೋಸ್ತರ ಮರಿ ಸೈಜ್ ಐತ್ರಿ, ಕುರಿಯನ್ ಮರಿ ನೋಡ್ರಿ ಇದು. ಬ್ರೀಡಿಂಗಿಗೆ ಒಳ್ಳೆ ಸೈಜ್ ಮರಿ. ದೋಸ್ತರ ಈ ಮರಿ ನೋಡ್ರಿ, ಎಳಗ ಮರಿ ಚಲೋ ಐತಿ. ಕರಿ ಕಣ್ಣ, ಕರಿ ಕೋಡ, ಕರಿ ಕಾಲದ ನೋಡ್ರಿ ನಾಕ. ಏನ್ ವ್ಯಾಪಾರ ಹೇಳತ್ತ? ಏನ್ ಹೇಳ ವ್ಯಾಪಾರ ಸಾವ್ಕಾರ? ಏನ್ ಹೇಳ ವ್ಯಾಪಾರ? ಮೂವತ್ತೈದು, ಮೂವತ್ತೆಂಟ ದೋಸ್ತರ, ಮೂವತ್ತೆಂಟು ಸಾವಿರ ರೂಪಾಯಿ ಇದಕ್ಕೆ ಹೇಳ ನೋಡ್ರಿ ವ್ಯಾಪಾರ. ಹೆಂಗ್ ಕೇಳತ್ರನ? ಇಪ್ಪತ್ತೈದು ಸಾವಿರ. ಯಾಕೆ ಡಲ್ ಆಗಿಲ್ಲ
ಏನ್ ಮಾಡೋದು ನಿಜ.
ದೋಸ್ತರ? ನೋಡ್ರಿ ಒಂದು ಮರಿ ಐತಿ ನೋಡ್ರಿ ಇಲ್ಲಿ, ಎಷ್ಟು ಸೈಜ್ ಐತಿ ನೋಡ್ರಿ ಅದು. ಎಬ್ಸಿದ್ರ ದೊಡ್ಡ ಸೈಜ್ ನೋಡ್ರಿ ಮರಿ ಅದ. ಎಬಸ್ತೇನ್ರಿ ಈಗ. ಅವಲಿ ಯಾರ್ದು ಮರಿ ನಿಮ್ದಾನ? ಎಷ್ಟಲ್ಲ ಇದ? ಆರಲ್ಲ. ಏನ್ ವ್ಯಾಪಾರ ಏನ್ ಹೇಳಕತ್ತೀರಿ? ಎಪ್ಪತ್ತೆರಡು ಸಾವಿರ. ಎಂಬತ್ತೆರಡು ದೋಸ್ತರ, ಎಂಬತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ. ಯಾರ್ದನ ಮರಿದ ದೋಸ್ತರ? ಇದ ಹಂಡ್ರೆಡ್ ಪ್ಲಸ್ ಐತಿ ನೋಡ್ರಿ ಇದ. ನಿಮಗ ನೂರು ಕೆ ಜಿ ಪ್ಲಸ್ ಬರುತ್ತೆ ನೋಡ್ರಿ ಮರಿದ. ತೂಕ ಜಾಸ್ತಿ ಐತ್ರಿ, ಹೆವಿ ತೂಕ. ಯಾಕಣ ಒಂದು ಕ್ವಿಂಟಲ್ ಐತೇನ ಇದ?
ಹಾಂ.
ಶಬಾಷ್ ದೋಸ್ತರ ನೋಡ್ರಿ, ಇದ್ರದೊಂದು ಚೀಸ್ ನೋಡ್ರಿ ನೀವು. ಕೋಡ್ ಒಳಗ ಕಮ್ ಕಮ್ಮಿ ಐತಿ, ತೂಕನ್ಯಾಗ ಭಾಳ ಐತಿ ನೋಡ್ರಿ. ಮಟನ್ ಜಾಸ್ತಿ ಅನಾವತ್ತ ಮರಿ ಐತಿ. ಆಲ್ಮೋಸ್ಟ್ ನಾಲ್ಕಲ್ಲಿ ಇರ್ಬೋದು ಇದ ಓಪನ್. ದೋಸ್ತರ ಇಲ್ಲಿ ಒಂದು ಮರಿ ಐತಿ ನೋಡ್ರಿ ಇದ. ನಮಸ್ಕಾರ ರೀ, ಆರಾಮ್ ಸುಖರ ದೋಸ್ತರ? ಇದು ಎಷ್ಟು ನೀಟ್ ಐತಿ ನೋಡ್ರಿ ಮರಿ. ಬಾಣ
ಈ ಮರಿಯಾಣ ಬರ್ಬೇಕು ಅದಕ್ಕೆ.
ಬಂದ್ರಿ. <laughs>
ನಾಲ್ಕಲ್ ಹಾಲಕೈತೆ, ನಾಲ್ಕಲ್ ಹಾಲಕೈತಾನ, ನಾಲ್ಕಲ್ ಹಾಲಕೈತೆ.
ನಾಗಲ್ಲ ಆಗೈತನ? ಹಾಂ ಹಾಂ ಹಾಂ
ಹಾಲಲ್ಲಾಗ ಎರಡು ಕಣಗ ಅಣ್ಣ, ಎರಡಲ್ಲಾಗ ಏನೈತಿ ಒಂದಾಗೈತನ, ಹೊಳ್ಳಿ ಹಾಕಿಲ್ಲ. ನಾಲ್ಕಲ್ ಈಗ ಹಾಲಾಗೈತಿ.
ಹ್ಞೂ
ವ್ಯಾಪಾರ ಐವತ್ತೈದು ಸಾವಿರ ಹೇಳ್ತಾನ, ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ಜೋರದ್ರಪ್ಪ ನಿಮ್ದ?
ಹಾಂ, ಸ್ವಲ್ಪ ಹೆಚ್ಚು ಬಂದ್ರೆ ಕೊಡ್ತೇವೆ.
ಹಾಂ ಹೌದಾನ? ಓಕೆ ಆಯ್ತು ದೋಸ್ತರ ನೋಡ್ರಿ, ಚಲೋ ಐತ್ರಿ ಮರಿ. ಯಾವ್ದು ಮರಿ?
ಇದು ಬೆಳಗಿದೆ ನಾನು ಬೆಳಿಗ್ಗೆ.
ಬೀಳಗಿ. ಆಯ್ತಣ್ಣ ಆಯ್ತು. ದೋಸ್ತರ ನೋಡ್ರಿ ಇದು ಯಾವ ರೀತಿ ಐತಿ ನೋಡ್ರಿ, ಒಳ್ಳೆ ಚೆನ್ನಾಗಿರುವಂತ ಮರಿ ನೋಡ್ರಿ, ಲೊಕ್ಕ ಮರಿ. ಓಹೋ ಹೋ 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 ಹೋ. ದೋಸ್ತರ ಎಷ್ಟು ಚೆನ್ನಾಗೈತಿ ನೋಡ್ರಿ ಮರಿ ಇದು. ನಿಮಗ ಖುಷಿಗೋಸ್ಕರ ತೋರ್ಸಾತಿ ನೋಡ್ರಿ, ನೀವು ನೋಡ್ಲಿ ಅಂತೇಳಿ. ಭಾಳ ಭಾಳ ಲುಕ್ ಚಂದ ಮರಿ ನೋಡ್ರಿ ಇದು.
ದೋಸ್ತರ ನೋಡ್ರಿ ಹೆಂಗೆ ಹೆಂಗೆ ನಿಂತತ್ ನೋಡ್ರಿ ಅದು ಮರಿ. ಬಾ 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 ಬಾ. ಯಾರ್ದನ ಮರಿದ? ಯಾರ್ದ ಹೋಲಿ? ಕರೆನ ಸುಳ್ಳ ಅಲ್ಲನ ದೋಸ್ತರ ಮರಿ ಭಾಳ ಚಲೋ ಮರಿ ನೋಡ್ರಿ ಇದ. ಎಳಗ ಮರಿ ದೋಸ್ತರ, ಕರಿ ಕಣ್ಣ ಕರಿ ಕೊಂಬ, ಆ ಆಟದ ಮರಿ ನೋಡ್ರಿ ಇದ, ಆಟದ ಮರಿ ಹೆಂಗೈತ್ ನೋಡ್ರಿ ದೋಸ್ತರ. ನೋಡ್ರಿ ಇದ ಎಳಗ ಮರಿ ರೀ ಇದ. ಆ, ಒಳ್ಳೆ ಸೈಜ್ ಮರಿ, ತೂಕ ಐತ್ರಿ ಭಾಳ, ಸ್ವಲ್ಪ ಕಮ್ಮಿ ಐತಿ ಸೈಜ್, ತೂಕ ಭಾಳ ಐತೆ. ಏನ್ ಹೇಳತ್ತಿ ವ್ಯಾಪಾರ ಇದಕ್ಕೆ?
ನಲ್ವತ್ತೈದಣ್ಣ.
ನಲ್ವತ್ತೈದು ಸಾವಿರ. ಎಷ್ಟಲ್ಲ ಐತನ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲನಾ ದೋಸ್ತರ? ನಾಲ್ಕಲ್ ಮರಿ ರೀ. ಆ, ಒಳ್ಳೆ ಚೆನ್ನಾಗೈತ್ರಿ, ಭಾಳ ಚಲೋ ಐತಿ. ಕೊಂಬು ನೋಡ್ರಿ, ಯಾವ ಕೊಂಬು ಪ್ಯಾಟರ್ನ್ ಯಾವ ರೀತಿ ಐತಿ ನೋಡ್ರಿ. ಹೆಂಗ್ ಕೇಳತ್ತಾರನ?
ನೂರ ಮೂವತ್ತೈದು ಕೇಳ್ಯಾರ.
ಹೆಂಗ್ ಕೇಳಕತ್ತಾರ? ಮೂವತ್ತೈದು ಸಾವಿರ ರೂಪಾಯಿ ಕೇಳತ್ತಾರನ ದೋಸ್ತರ? ಮೂವತ್ತೈದು ಸಾವಿರ ರೂಪಾಯಿ ಮಾಡಕ್ ಕೇಳಕತ್ತಾರ ಅಂತ ನೋಡ್ರಿ. ನಿಮ್ದ ಫೈನಲ್
ನಮ್ಮ ಮೂವತ್ತೆಂಟು ಬಂದು ಕೊಡ್ತೀವಿ.
ಮೂವತ್ತೆಂಟು ಸಾವಿರ ರೂಪಾಯಿ. ಹಾಂ ಹಾಂ ದೋಸ್ತರ ಮರಿ ಚಲೋ ಐತಿ ನೋಡ್ರಿ. ನಿನ್ನ ಹೆಸರಣ್ಣ?
ರಮೇಶ್
ರಮೇಶ್ ಅನ್ನತ್ ಹತ್ರ ಸುಳಿಬಾವೆ ಐವಳ್ಳಿ.
ಐವಳಿ.
ದೋಸ್ತರ ಐವಳ್ಳಿ ರಮೇಶ್ ಅನ್ನೋ ಹತ್ರ ಈ ಒಂದು ಮರಿ ಐತ್ರಿ. ನಿಮ್ಗೆ ಏನಾರ ಬೇಕಾದ್ರೆ ಕೇಳ್ರಿ. ದೋಸ್ತರ ಇಲ್ಲಿ ಒಂದು ಮರಿ ಐತಿ, ಇದು ಎಷ್ಟೆಲ್ಲ ಐತೆ ಅಂದ್ರೆ?
ಎರಡಲ್ಲ ಐತಿ ನೋಡೋಣ, ಇವಾಗ ಜಸ್ಟ್ ಎರಡಲ್ಲ ಐತಿ.
ಏ ಜಸ್ಟ್ ಎರಡಲ್ಲ. ಎಷ್ಟು ಹೇಳ್ತೀನಿ ವ್ಯಾಪಾರ?
ಮೂವತ್ತೆಂಟು ಹೇಳ್ತೀನಿ ನಾನು.
ಮೂವತ್ತೆಂಟು ಸಾವಿರ ರೂಪಾಯಿ ದೋಸ್ತರ. ಎರಡಲ್ಲ ಐತಿ, ಮೂವತ್ತೆಂಟು ಸಾವಿರ ರೂಪಾಯಿ ಹೇಳತ್ತ ನೋಡ್ರಿ ಅಣ್ಣ. ಯಾವ್ದು ಇದು ಮರಿ?
ಇದು ಸುಳಿ ಐದು ನೋಡೋಣ.
ಸುಳಿಬಾವಿದ.
ಹಾಂ,
ಹಾಂ ಹಾಂ ದೋಸ್ತರ ನೋಡ್ರಿ, ಸುಳಿಬಾವಿದ ಮರಿ. ನಿಮ್ಗೆ ಯಾರ ಇವ್ರ ಕಾಂಟ್ಯಾಕ್ಟ್ ಇತ್ತಪ್ಪ ಅಂದ್ರೆ ಸುಳಿಬಾವಿ ಹತ್ರ ಮಾತಾಡ್ರಿ, ಸಿಗ್ತದ ನೋಡ್ರಿ. ನಿಮ್ಮ ಹೆಸ್ರ?
ವಿಠಲ್ ಕುರಿ ಅಂತಂದ.
ವಿಠಲ್ ಕುರಿಯಣ್ಣ. ಓಕೆ ಸರಿನಾ. ನಮಸ್ಕಾರ ರೀ
ಎಲ್ಲಾರು ಅಂತಾಗ ಒಂದೇ ಕೆಲ್ಸ ಇತ್ತು.
ದೋಸ್ತರ. ನೋಡ್ರಿ ಇದು ಎಳಗ ಮರಿ ನೋಡ್ರಿ, ಚೊಕ್ಕ ಎಳಗ ಮರಿ, ದೊಡ್ಡ ಸೈಜಿನ ಮರಿ ನೋಡ್ರಿ ಇದು. ಇದು ಕೆರೂರು ಯಲ್ಲಪ್ಪನ ಹತ್ರ ಐತೆ. ಏನ್ ರೇಟಿಗೆ ಆಗೈತಿ, ಏನ್ ರೇಟ್ ಆಗತ್ತಾ ಹೇಳ್ತಾರ ಕೇಳೋಣ ಬರ್ರಿ. ವ್ಯಾಪಾರ ಏನ್ ಹೇಳತ್ತೇನೆ ಅದಕ್ಕೆ?
ಇದಕ್ಕೆ ಐವತ್ತೆರಡು ಸಾವಿರ.
ಐವತ್ತೆರಡು ಸಾವಿರ ರೂಪಾಯಿ ಹೇಳತ್ತೀರಿ. ಹಾ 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 ಎರಡಲ್ಲ.
ಎರಡಲ್ಲ ಮರಿ.
ಓಹೋ ದೋಸ್ತರ, ಎರಡಲ್ಲಿಗೆ ದೊಡ್ಡ ಸೈಜ್ ಮರಿ ನೋಡ್ರಿ ಇದು, ಐವತ್ತೆರಡು ಸಾವಿರ ಎರಡಲ್ಲಿಗೆ ಹಿಂಗೈತೆ ಅಂದ್ರ ಇನ್ನ ಓಪನ್ಗೆ ಏನ್ ಸೈಜ್ ಬರ್ಬೋದು, ಏನ್ ತುಪ್ಪ ಬರ್ಬೋದು ನೋಡ್ರಿ. ಆಲ್ಮೋಸ್ಟ್ ಏಯ್ಟಿ ಕೆ ಜಿ, ಎಂಬತ್ತು ಕೆ ಜಿ ಐತ್ರಿ ಲೈವ್ ವೇಟ್ ಇದೆ ಆಲ್ಮೋಸ್ಟ್. ಗಡ್ಡಿನೂ ಕೊಂಬುನು ಈ ರೀತಿ ಐತಿ. ನಿಮಗೆ ಓಪನಿಗೆ ಆಲ್ಮೋಸ್ಟು ಒನ್ ಕ್ವಿಂಟಲು ಇಪ್ಪತ್ತು ಕೆ ಜಿ, ಒಂದ್ ನೂರ ಇಪ್ಪತ್ತು ಕೆ ಜಿ, ಒಂದ್ ನೂರ ಮೂವತ್ತು ಕೆ ಜಿ ಮಟ್ಟ ಹೊಂಡತ್ ನೋಡ್ರಿ ಅದು.
ಐವತ್ತೆರಡು
ನೂರ ಐವತ್ತು ಕೆ ಜಿ ಹೊಂಡಿದ್ರೆ ಹೊಂಡತಾರೆ, ಹೇಳಕ್ ಬರೋದಿಲ್ಲ.
ಕುರಿಯಾಗದ.
ಪುರೇನ್ ಮರಿ ಏನದ?
ಹಾಂ, ಕುರಿಯಾಗ.
ಎಷ್ಟು ಕೊಟ್ರೇನದ?
ನಾವು ತೊಗೊಂಡ್ರೆ
ತಗೊಂಡ್ರಿ? ಕೊಟ್ಟಿಲ್ಲ ಇನ್ನ.
ಇನ್ನೂ ಇಲ್ಲ, ಕೇಳಾಕತ್ತಾರ. ನಲ್ವತ್ತು ಸಾವಿರ ಕೇಳತ್ತಾರ. ನಮ್ಮ ನಲ್ವತ್ತರ ಮ್ಯಾಗ ಬಂದ್ರೆ ಕೊಡು.
ನಲ್ವತ್ತು ರೂಪಾಯಿ. ಮೊನ್ನೆದ ಕಡ್ಲ ಹೆಂಗೆ ಕೊಟ್ರಿ ಅದನ್ನ?
ಕಡ್ಲ ಅರವತ್ತೈದು ಸಾವಿರ ಕೊಡು.
ಅರವತ್ತೈದು ಸಾವಿರ ಕೊಟ್ರ. ಮಾರ್ಕೆಟ್ ಜೋರ್ ಐತೆ ಏನು, ಹೆಂಗೈತೆ ಅದು?
ಏನು ಸಾಧಾರಣ ಐತಿ, ಮಾಲ್ ಇದ್ದಂಗೆ ಮಾರ್ಕೆಟ್ ಐತಿ.
ಸರ್ ಹಂಗೈತಿ. ಹೌದು ಹೌದು ಹೌದು.
ದೋಸ್ತರ ಇಲ್ಲೊಂದು ಮರಿ ಐತಿ ನೋಡ್ರಿ, ಆಲ್ಮೋಸ್ಟ್ ಒಂದು ಎರಡು ಹಲ್ಲು ಇರ್ಬೋದು ಇದು. ಎಷ್ಟಲ್ಲ ಐತಿ ಕೇಳಂಬ ದೋ ಏನ ಎಷ್ಟಲ್ಲ ಐತೆ ಅದು?
ನಮಸ್ಕಾರ ಏನ ಎರಡಲ್ಲ ಐತ್ರಿ.
ಎರಡಲ್ಲ ಐತೆ ದೋಸ್ತರ, ಎರಡಲ್ಲಿ ಮರಿ ಐತಿ ನೋಡ್ರಿ. ಏನು ಹೇಳ್ತೇನೆ ರೇಟ?
ನಲ್ವತ್ತಾರು
ನಲ್ವತ್ತಾರು ಸಾವಿರ ದೋಸ್ತರ, ನಲ್ವತ್ತಾರು ಸಾವಿರ ರೂಪಾಯಿ ಹೇಳತ್ತ ನೋಡ್ರಿ ಅಣ್ಣ. ಏನಣ್ಣ ಕಂಡೇ ಇಲ್ಲಲ್ಲ ಅಣ್ಣ?
ಏ ಇದನ್ನಲ್ರಿ ಇಲ್ಲೇ ಅದೇ.
ಎಷ್ಟು ಕೊಟ್ರಿ ಇವತ್ತ?
ಮೂರು ಮೂರು ಕೋಟಿ
ಮೂರು ಮರಿ ಕೊಟ್ರಣ್ಣ? ಹಾಂ ಹಾಂ ದೋಸ್ತರ ಮರಿ ಚಲೋ ಐತಿ ನೋಡ್ರಿ ಅಣ್ಣ. ಕಣ ಎಷ್ಟು ಆಗ್ಯದಕ್ಕೆ?
ಅಲ್ಲಲ್ಲೇ ಮೂರು ಕಣ ಮಾಡೈತವು.
ಮೂರು ಕಣ ಆಗೈತೆ.
ಎರಡಲ್ಲೇ ಫೈನಲ್ ತನ ಹೋಗ್ಬೇಕು.
ಎರಡಲ್ಲ ಫೈನಲ್ ಮಟ ಈಗೂ ಆಡ್ತೈತಿ ಮರಿ.
ಈಗ ಆಡ್ತದೆ.
ಹಾಗ ಲೂಸ್ ಬಿಡು, ಲೂಸ್ ಬಿಡು, ಹಗ್ಗ ಲೂಸ್ ಬಿಡು. ದೋಸ್ತ ನೋಡ್ರಿ ಮರಿ ಚಲೋ ಐತ್ರಿ ಇದು. ಈಗ ಎರಡಲ್ ಮರಿ ಅಂದ್ರೆ ಪರವಾಗಿಲ್ಲ, ಚಲೋ ಐತಿ ಸೈಜ. ಇನ್ನ ಹೊಂಡತ್ರಿ, ಸ್ವಲ್ಪ ಗಿಡ್ಡ ಸೈಜ್, ಉದ್ದ ಐತಿ, ಹೊಂಡತೈತಿ ಮರಿ, ಚಲೋ ಐತಿ. ಏನ ಸುಳಿಬಾವಿ ಆಗಿರ್ತಲ್ಲ ಇದು? ಯಾ ನಿಮ್ಮ ಹೆಸ್ರ?
ಮಾಂತೇಶ್.
ಮಾಂತೇಶಣ್ಣನ ಹತ್ರ ಐತಿ ನೋಡ್ರಿ ದೋಸ್ತರ ಇದು. ಸುಳಿಬಾವಿ ಮಾಂತೇಶಣ್ಣನ ಹತ್ರ ಐತಿ. ಯಾರು ಇದ್ರೆ ಫೋನ್ ಮಾಡಿ ಕೇಳ್ರಿ ಅವನ ಹತ್ರ. ಒಳ್ಳೆ ಗ್ಯಾರಂಟಿ ಮರಿ ನೋಡ್ರಿ ಅದು. ಅಣ್ಣ ಗ್ಯಾರಂಟಿ ಮರಿನಲ್ಲ, ಏನು ಫೋಟೋ ಏನಿಲ್ಲ
ಏನಿಲ್ಲ.
ದೋಸ್ತರ. ನೋಡ್ರಿ ಏನ್ರ ಹಂಗತೆ ಇತ್ತಪ್ಪ ಅಂದ್ರೆ ಡೈರೆಕ್ಟ್ ಹೋಗೇಶ್ ಮಾತಾಡ್ರಿ ನೋಡ್ರಿ, ಆಟ ಆಡಿಸ್ರಿ. ಹಾಂ ಬೇಡ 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 ಅಲ್ಲಿ ಬೇಡ ದೋಸ್ತರ.
ಕಲ್ ತೋರಿಸ್ತು. ಅಲ್ಲಿ ಬೇಡ.
ಟೋಟಲ್ ಎರಡಲ್ಲ ಐತಿ ನೋಡ್ರಿ ಅದು. ಆಲ್ಮೋಸ್ಟ್ ಎರಡಲ್ಲಿಗೆ ಬಂದ ಏನೋ ಎರಡು ತಿಂಗಳು ಆಗಿರ್ಬೇಕಣ್ಣ ಇದು?
ದೀಡ್ ತಿಂಗಳು ಆಯ್ತು.
ದೇಡ್ ತಿಂಗಳಾಗೈತೆ. ಹಲ್ಲು ಸಾವು ಮಾಡೈತೆ ನೋಡ್ರಿ ದೋಸ್ತರ ಅದು ಮರಿ. ದೋಸ್ತರ ನೋಡ್ರಿ ಇಲ್ಲಿ ಐತಲ್ಲ ಈ ಮರಿ, ಈ ಮರಿನ ನಲ್ವತ್ತ ಎರಡು ಸಾವಿರ ರೂಪಾಯಿ ಕೇಳತ್ತಾರ ನೋಡ್ರಿ ಇಲ್ಲಿ. ನಲ್ವತ್ತೆರಡು ಸಾವಿರ ಕೇಳತ್ತಾರ ನೋಡ್ರಿ ಈ ಮರಿ. ಅಲ್ಲಿ ವ್ಯಾಪಾರ ನಡೆಯಕತ್ತೈತ್ರಿ ಅಣ್ಣ. ನಲ್ವತ್ತ ಎರಡು ಸಾವಿರ ರೂಪಾಯಿ ವ್ಯಾಪಾರ ಆತ್ ನೋಡಿ, ಮುಗೀತ್ ನೋಡ್ರಿ. ಏನಾತ ಆಗ್ಲಿಲ್ಲ ದೋಸ್ತರ ನೋಡ್ರಿ. ಐದು ನೂರು ರೂಪಾಯಿ ಅದ ನೋಡ್ರಿ. ನಲ್ವತ್ತೊಂದುವರೆ ಸಾವಿರ ಅವ್ರ ಇದ್ದಂಗ ಅದಾರ ನೋಡ್ರಿ ಅವ್ರು. ಹೆಂಗ ಅದಾರ?
ನಲ್ವತ್ತು ಎರಡೂವರೆ ಅಣ್ಣ.
ನಲ್ವತ್ತೆರಡುವರೆ.
ಅವ್ರು ನಲ್ವತ್ತು ಎರಡೂವರೆ ಅಣ್ಣ, ನಾವು ನಲ್ವತ್ತೈದು ಆದ್ರೆ ಕೊಡ್ತೇವೆ ಅಂತ.
ಹಾಂ ಅವ್ರು ನಲ್ವತ್ತೆರಡು ಕೇಳತ್ತಾರ
ಅವ್ರ ಎರಡುವರೆ. ಹಾಂ, ಕಸ್ಟಮರ್.
ಕಸ್ಟಮರ್.
ಹಾಂ, ನಲ್ವತ್ತೆರಡುವರೆ.
ಹಾಂ ಹಾಂ
ಮಾಲಕ.
ಓ ಮಾಲಾಕ್ರಿ ಅವ್ರ ಕಲ್ಲೂರ್.
ಹಾಂ, ಕಾಂತು ಕಲ್ಲೂರು. ಸುಳೆಬಾವಿ.
ಹಾಂ ಹಾಂ ಹಿಡ್ಕೊ ಅಣ್ಣ.
ದೋದಾತ್.
ದೋಸ್ತರ ನೋಡ್ರಿ ಚಲೋ ಸೈಜ್ ನೋಡ್ರಿ ಮರಿ ಇದು. ದೋಸ್ತರ ನೋಡ್ರಿ ಈ ಮರಿ ಬಂದ ನಾಲ್ಕಲ್ ಐತ್ರಿ, ದೊಡ್ಡ ಸೈಜಿನ ಮರಿ, almost live weight eighty plus ಬರ್ಬೋದ್ರಿ ಇದು. ಆ ಮರಿ ಭಾಳ ಚಲೋ ಐತಿ ನೋಡ್ರಿ. ಆ ಕರಿ ಕಣ್ಣ, ಕರಿ ಕೊಂಬ, ಕುತ್ತಿಗೆ ಒಳಗೆ ಯಾವ ರೀತಿ ಒಂದು ಪ್ಯಾಚ್ ಐತಿ ನೋಡ್ರಿ. ಆ ಕರಿ ಕಾಲ್ ನೋಡ್ರಿ. ಆ ಚಕ್ಕ ಆಟದ ಮರಿ ಲಕ್ಷಣಗಳು ಎಲ್ಲ ಅದಾವ್ರಿ ಇದ್ರಾಗ. ಎಂಬತ್ತೈದು ಸಾವಿರ ಹೇಳ್ತಾರೆ ಇದಕ್ಕೆ ದೋಸ್ತರ, ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಈ ಮರಿಗೆ. ಆ ಭಾಳ ಚಲೋ ಐತ್ರಿ ಮರಿ. ದೋಸ್ತರ ನೋಡ್ರಿ ಇವತ್ತ ಮರಿ ಇಷ್ಟು ಮರಿ ಉಳ್ದಾವ ನೋಡ್ರಿ. ಇವೆಲ್ಲ ಮರಿನೂ ಆ ಹುಡುಗರು ಗಾಡಿಗೆ ಹಾಕೊಂಡ್ ತೊಗೊಂಡ್ ಹೋಗ್ತಾರೆ.
ನೆಕ್ಸ್ಟ್ ಇವು ನಿಮಗೆ ಶನಿವಾರ ಅಮ್ಮಿನಗಡದಾಗ ನೋಡಕ್ಕೆ ಸಿಗ್ತಾವೆ ನೋಡ್ರಿ ಮರಿಗಳು. ಮೊದಲದಾಗ ಮರಿಗಳು ಜಾಸ್ತಿ ಮಾರೋದಿಲ್ಲ ರೀ, ಹಾಗಾಗಿ ಮೊದಲ ಸಂತಿಗೆ ಹಾಕೋದಿಲ್ಲ ಇವನ್ನ. ಮೊದಲದಾಗೂ ಖರೀದಿ ಮಾಡ್ತಾರ, ತೊಗೊಂಬಂದು ಅಮ್ಮಿನಗಡಕ್ಕೆ ಹಾಕಿ ಅಮ್ಮಿನಗಡದೊಳಗೆ ಎಲ್ಲ ಥರದಾದಂಥ ಕಸ್ಟಮರ್ ಬರ್ತಾರೆ ಮರಿ ತೊಗೊಳಕ. ಆರಾಮ್ ರೀ? ಹಂಗಾಗಿ ಅಲ್ಲಿ ಮಾರಾಟ ಆಗ್ತಾವೆ ನೋಡ್ರಿ ಮೊದಲದಾಗ. ಸೊ ಅದೇ ಅಮ್ಮಿನಗಡದಾಗ. ಇಲ್ಲ ಸರ್.